ಯಾವುದೋ ಸಂದರ್ಭದಲ್ಲಿ ನಾನು ಸುದೀಪ್ ಅವರು ನಿನ್ನೆ ಮಾತಾಡುವಾಗ ಸುದೀಪ್ ಅವರು ಮಾತಾಡಿದ್ರು, ಒಬ್ಬ ಚಿತ್ರನಟನಾಗಿ ಇನ್ನೊಂದು ವರ್ಷದಲ್ಲಿ ನಮ್ಮ ಚಿತ್ರರಂಗ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಗೋವಿಂದವರೇ ಅಂತ ಬಹಳ ನೊಂದ್ಕೊಂಡ್ರು. ನನ್ನ ಚಿತ್ರರಂಗದ ಅನೇಕ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಸರ್, ನನ್ನ ಹೋರಾಟ, ನನ್ನ ಬದುಕು, ನಾನು ಅದ್ರದ್ದು ಯಾವ ಯಾವುದ್ರ ಬಗ್ಗೆನೂ ನಾನು ಮಾತಾಡೋದಿಲ್ಲ. ಯಾವ ಹಾದಿಯನ್ನು ಹಾಕೊಂಡ್ರು ಡಾಕ್ಟರ್ ರಾಜ್ಕುಮಾರ್ ಅವರು, ಅವರ ಹಾದಿಯಲ್ಲೇ ಹೋಗ್ಬೇಕು ಅನ್ನೋದು ಆಸೆ ನಮ್ಮೆಲ್ಲರಿಗೂ ಇತ್ತು. ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ನನ್ನನ್ನು ಅಭಿನಂದನೆ ಮಾಡೋದಕ್ಕೆ ಬಂದಿದ್ದೀರಾ. ಹಾಗಾಗಿ ತಮಗೆ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ನಮ್ಮ ದುಡ್ಡೆಲ್ಲ ಆಂಧ್ರಕ್ಕೆ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾನು ಜಯಮಾಲ ಅವತ್ತಿನ ಕಾಲದಲ್ಲಿ ಬಡ್ಜೆಟ್ ಮಂಡನೆ ಮಾಡ್ತಾ ಇದ್ರು. ಆ ಸಭೆಯಲ್ಲಿದ್ದರು ರಾಜೇಂದ್ರ ಬಾಬು, ನಾನು ಜಯಮಾಲ ಅವರು ಹೋದಾಗ ಅವ್ರು ಕರ್ಸ್ಕೊಂಡ್ರು, ಒಳಕ್ಕೆ ಕರ್ಸ್ಕೊಂಡು ಹೇಳಿ ಅಂತಾರೆ. ಎರಡು ಸಭೆ ಮಾಡಿದ್ರು, ಎಲ್ಲಾನು ಕರೆದ್ರು. ಸರ್ ಒಂದು ಮಾತಾಡಿದ್ರು, ಅಧಿಕಾರಿಗಳು ಒಂದು ಮಾತಾಡಿದ್ರು. ಸರ್ ಸರ್ ಎರಡನ್ನೂ ಇಟ್ಟರು ಮುಂದೆ ಏನ ಮಲ್ಟಿಪ್ಲೆಕ್ಸ್ ಇಂದ ಅದರ್ ಲ್ಯಾಂಗ್ವೇಜ್ ಇಂದ ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ, ಕನ್ನಡದಿಂದ ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ, ಮಲ್ಟಿಪ್ಲೆಕ್ಸ್ ಅದರ್ ಲ್ಯಾಂಗ್ವೇಜ್ ಇಂದ ನಮಗೆ ತೊಂಬತ್ತಾರು ಕೋಟಿ ತೊಂಬತ್ತಾರು ಕೋಟಿ ತೆರಿಗೆ ಬಂದಿದೆ ಸರ್ ಆ ಆ ವರ್ಷದಲ್ಲಿ. ಕನ್ನಡ ಚಿತ್ರರಂಗ ಚಿತ್ರರಂಗದ ಕೇವಲ ಮೂವತ್ತಾರು ಮೂವತ್ತಾರು ಕೋಟಿ ಹಿಂಗಿದೆ ಸರ್, ನಾವು ಮಾಡೋಕ್ಕಾಗಲ್ಲ ಅದನ್ನ ಅಂತ ಹೇಳಿದ್ರು.
ಟಿಫನ್ ಮಾಡ್ಬಾ, ಟಿಫನ್ ಮಾಡು ಬಾ, ಹೇಳ್ತೀನಿ ಇರ್ತಾರೆ ಬಾ, ಅಲ್ಲಿ ಬೇಗ ಅವಳೆ ಬಾ.
ಒಂದು ಮಾತು ಹೇಳಿದ್ರು ಸರ್ ಇವತ್ತು. ಅದಕ್ಕೆ ನಾನು ಇವತ್ತು ಅವ್ರನ್ನ ಇಲ್ಲಿ ಕರ್ಸ್ಕೊಂಡು, ಧೀಮಂತ ಮುಖ್ಯಮಂತ್ರಿಗಳು ಇಂಥವ್ರು ಬೇಕು ನಮಗೆ. ಅವತ್ತೊಂದು ದಿವಸ ಲಕ್ಷ್ಮೀನಾರಾಯಣ ಅವರು, ಆ ಲಕ್ಷ್ಮೀನಾರಾಯಣ ಅವರು ಅವತ್ತು ಕಾರ್ಯದರ್ಶಿ ಆಗಿದ್ರು. ಅವರು ತರಾತುರಿಯಲ್ಲಿ ಯಾವ ಇಲಾಖೆಯಿಂದ ಮಾಡಬೇಕಾಗಿತ್ತು ಆ ಇಲಾಖೆಯಿಂದ ಮಾಡಲಿಲ್ಲ. ಇನ್ನೂರು ರೂಪಾಯಿ ಆಗೋಯ್ತು ಸರ್, ಅನೌನ್ಸ್ ಮಾಡಿಬಿಟ್ರು. ಅವ್ರು ಹೋಗಿ ಸ್ಟೇ ತಗೊಂಡ್ರು. ನಾವು ಕಾನೂನು ಇಲಾಖೆಯಿಂದ ಮಾಡಿದ್ರೆ ಅವರು ಸ್ಟೇ ತಗೊಳಕ್ಕಾಗ್ತಿರ್ಲಿಲ್ಲ. ಇವತ್ತು ಮುಖ್ಯಮಂತ್ರಿಗಳನ್ನ ಕೇಳ್ಕೊಡ್ತೀನಿ ಸರ್, ನಮ್ಮ ಹಣ ಎಲ್ಲ ಆಂಧ್ರ, ತಮಿಳುನಾಡು, ಕೇರಳಕ್ಕೆ ಹೋಗ್ತಾ ಇದೆ ಸರ್. ಒಂದೂವರೆ ಸಾವಿರ, ಎರಡು ಸಾವಿರ ಟಿಕೆಟ್ ಆದರೆ ಆ ದುಡ್ಡೆಲ್ಲ ಎಲ್ಲಿಗೆ ಹೋಗುತ್ತೆ ಸರ್? ಇವತ್ತು ತಮಿಳುನಾಡಲ್ಲಿ, ಆಂಧ್ರದಲ್ಲಿ, ಕೇರಳದಲ್ಲಿ ನೂರೈವತ್ತು ರೂಪಾಯಿ ಮೇಲೆ ಇಲ್ಲ ಸರ್, ನೂರೈವತ್ತು ರೂಪಾಯಿ ಮೇಲಿಲ್ಲ. ಅಲ್ಲಿ ಇಲ್ಲದೆ ಇರೋದು ಇಲ್ಲೇ ಆಗ್ತದೆ. ಅಲ್ಲಿ ಚಿತ್ರ ಬಿಡುಗಡೆ ಆಗೋದು ನಲವತ್ತು ನಲವತ್ತೈದು ಚಿತ್ರಮಂದಿರದಲ್ಲಿ ಚೆನ್ನೈನಲ್ಲಿ. ಇಲ್ಲಿ ನೂರು ನೂರಿಪ್ಪತ್ತು ಥಿಯೇಟರ್ನಲ್ಲಿ ಬೆಂಗಳೂರಲ್ಲಿ ಬಿಡುಗಡೆ ಆಗ್ತಾ ಇದೆ ಸರ್. ಇಷ್ಟೆಲ್ಲ ಸಂಕಟದಿಂದ ನೀವು ಇಂಥ ಒಂದು ವೇದಿಕೆಯಲ್ಲೇ ಕೂತ್ಕೊಂಡು ನೀವು ಅನೌನ್ಸ್ ಮಾಡಿದ್ರಿ, ಅಣ್ಣ ದಯವಿಟ್ಟು ಸಬ್ಸಿಡಿನ ಜಾಸ್ತಿ ಮಾಡಿಕೊಡಿ, ನಾನು ಅಧ್ಯಕ್ಷನಾಗಿದ್ದೀನಿ ಅಂತ ಹೇಳಿದಾಗ ಕೂತ್ ಜಾಗದಲ್ಲಿ ವಿಶ್ವಕುಮಾರ್ ಅವ್ರನ್ನ ಕರೆಸಿ, ಏ ನೋಡಪ್ಪ ನೀನು ಅದಕ್ಕೆ ತಯಾರಾಗು, ನಾಳೆ ನಾಳೆಯಿಂದ ನಾನು ಇಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ, ಈ ಐವತ್ತು ಚಿತ್ರಗಳಿಗೆ ಸಬ್ಸಿಡಿನ ಜಾಸ್ತಿ ಕೊಡ್ತಾ ಇದ್ದೀನಿ, ಇಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂದರು. ಸರ್ ಆಯ್ತು ಸರ್ ಅಂದರು. ಆಮೇಲೆ ಕೇಳಿದೆ, ಸರ್ ರಾಜ್ಕುಮಾರ್ ಅವರ ಒಂದು ಬರ್ತ್ಡೇ ದಿನ ಏನು ರಾಜ್ಯ ಪ್ರಶಸ್ತಿನ ಕೊಡ್ತಾ ಇದ್ದಾರೋ ಪ್ರತಿ ವರ್ಷ, ಆ ಪ್ರಶಸ್ತಿಯನ್ನ ನೀವು ಆ ಒಂದು ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನನೇ ಕೊಡಬೇಕು ಅಂತ ಹೇಳಿದಾಗ ಅದನ್ನು ಅಲ್ಲೇ ಅನೌನ್ಸ್ ಮಾಡಿ.
ಅಲ್ಲೇ ಕೂತ್ ಜಾಗದಲ್ಲೇ ಕೂತ್ ಜಾಗದಲ್ಲೇ ಅನೌನ್ಸ್ ಮಾಡಿದ್ರು. ಇಂಥ ಎಲ್ಲ ಪುಣ್ಯದ ಕೆಲಸಗಳನ್ನು ಮಾಡಿಕೊಂಡು ನಮಗೆ ಚಿತ್ರರಂಗವನ್ನು ಕೈ ಹಿಡಿದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರೇನೇ ಹೇಳಲಿ, ಇವತ್ತೊಂದು ಮಾತು ನಾನು ಚಿತ್ರರಂಗದ ಪರವಾಗಿ ಎಲ್ಲರೂ ಒಪ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತೇನಾದರೂ ಚಿತ್ರರಂಗ ಇಲ್ಲಿವರೆಗೆ ಇಷ್ಟು ಮಟ್ಟಿಗೆ ಉಳಿದಿದ್ದರೆ ಅದಕ್ಕೆ ಸಿದ್ದರಾಮಯ್ಯನವರ ಕಾರಣ. ಅವತ್ತು ಅವತ್ತು ನೂರು ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟರು. ನೂರು ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟರು. ಇವತ್ತು ಉಳಿದಿದೆ ಸರ್. ಯಾವುದೋ ಸಂದರ್ಭದಲ್ಲಿ ನಾನು ಸುದೀಪ್ ಅವರು ನಿನ್ನೆ ಮಾತಾಡುವಾಗ ಸುದೀಪ್ ಒಂದು ಮಾತು ಹೇಳಿದ್ರು, ಒಬ್ಬ ಚಿತ್ರನಟನಾಗಿ ಇನ್ನೊಂದು ವರ್ಷದಲ್ಲಿ ನಮ್ಮ ಚಿತ್ರರಂಗ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ, ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಗೋವಿಂದವರೇ ಅಂತ ಬಹಳ ನೊಂದ್ಕೊಂಡ್ರು. ನೀವಿದ್ದಾಗ ಅದು ಆಗಬಾರ್ದು ಸರ್, ನೀವು ಯಾವುದೇ ಇರಲಿ ಯಾವುದೇ ಇದಾಗಲಿ ಇನ್ನೂರ ನೂರೈವತ್ತು ರೂಪಾಯಿ ಅಂತ ನಾನು ಕೇಳ್ಕೊಂಡೆ, ಆ ಕಡೆ ಈ ಕಡೆ ಅಂದ್ಬಿಟ್ಟು ನೀವು ಇನ್ನೂರು ರೂಪಾಯಿ ಅಂದರೆ ನಾನು ಒಪ್ಕೊಂಡೆ. ಇವತ್ತು ಕೂಡ ಅಲ್ಲಿ ಯಾವ ಯಾವುದೇ ಒಂದು ರಾಜ್ಯದಲ್ಲಿ ನೂರೈವತ್ತು ರೂಪಾಯಿ ಮೇಲಿಲ್ಲ ಸರ್, ಇಲ್ಲೇ ಅದು. ನಾನು ಹೇಳಿದೆ ಅವತ್ತು ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿದೆ. ಅವತ್ತು ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲೂ ನಾನು ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿದೆ. ನಮ್ಮವರೇ ಅದನ್ನು ತಡೆ ಹಿಡಿದ್ರು, ಏನೋ ಹೋಗ್ಬಿಡ್ತದೆ ಸಿ ಸಿ ಐಗೆ, ಇನ್ನೊಂದಕ್ಕೆ ಹೋಗ್ಬಿಡ್ತದೆ ಅಂತ ಹೇಳಿ. ನಾವು ಚಿತ್ರ ಬಿಡುಗಡೆಗೆ ತೊಂದರೆ ಮಾಡ್ತಾ ಇಲ್ಲ, ನೂರೈವತ್ತು ರೂಪಾಯಿ ಮೇಲೆ ಮಾಡಬೇಡಿ ಅಂತ ಹೇಳ್ತಾರೆ. ಚಿತ್ರ ಬಿಡುಗಡೆ ಮಾಡೋದು ತೊಂದರೆ ಮಾಡಿದ್ರೆ ಅವರು ಸಿ ಸಿ ಐ ಕೇಳ್ಬೋದು, ಆದರೆ ನಾವು ಅದಕ್ಕೆ ತೊಂದರೆ ಮಾಡ್ತಾ ಇಲ್ಲ. ನಿಮ್ಮ ರಾಜ್ಯದಲ್ಲಿ ಎಷ್ಟಿದೆಯೋ ಅಷ್ಟು ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರ ರಾಜ್ಯದಲ್ಲಿ ಬರೀ ನೂರೈವತ್ತು, ಇಲ್ಲಿ ಮಾತ್ರ ಒಂದೂವರೆ ಸಾವಿರ, ಒಂದು ಒಂದು ಸಾವಿರ. ಈ ಇದರಿಂದ ಕನ್ನಡ ಚಿತ್ರ ಸಖತ್ ಹೋಗ್ತಾ ಇದೆ ಸರ್. ಅದಕ್ಕೆ ನೀವು ಇವತ್ತು ಅದಕ್ಕೊಂದು ಶಕ್ತಿ ತುಂಬಬೇಕು ಅಂತ ಹೇಳ್ಬಿಟ್ಟು ವೈಯಕ್ತಿಕವಾಗಿ ನಾನು ಏನು ಕೇಳ್ಕೊಳ್ತಾ ಇಲ್ಲ, ನನ್ನ ಚಿತ್ರರಂಗದ ಪರವಾಗಿ ಅದಕ್ಕೆ ಶಕ್ತಿಯನ್ನು ತುಂಬಿ ಚಿತ್ರರಂಗವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮನ್ನು ಕೇ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಚಿತ್ರರಂಗದ ಮೇಲೆ ಬಹಳಷ್ಟು ಅಭಿಮಾನ ಇದೆ, ಅದು ನನಗೆ ಗೊತ್ತು. ಚಿತ್ರರಂಗದ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಹಾಗಾಗಿ ಇವತ್ತು ನಾನೆಲ್ಲ ಗೆಳೆಯರು ಇವತ್ತು ಈ ಒಂದು ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ನನ್ನನ್ನು ಅಭಿನಂದಿಸಿದ್ದಕ್ಕೆ, ಅದಕ್ಕೆ ಶಕ್ತಿಯನ್ನು ಕೊಟ್ಟಂಥ ರಾಮಲಿಂಗಾರೆಡ್ಡಿ ಅವರಿಗೆ, ಹಿರಿಯರು ಆ ಪುಸ್ತಕದ ಸಂಪಾದಕೀಯವನ್ನು ನೀವು ವಹಿಸ್ಕೋಬೇಕು ಅಂತ ಹೇಳಿದಾಗ ಎರಡು ಮಾತಾಡಲಿಲ್ಲ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ವೆಂಕಟೇಶ್ ಅವರು ಇನ್ನೊಂದು ಕಡೆ ಏನೇ ಆಗಲಿ ನಾನಿದ್ದೀನಿ ಮಾಡಿ ಮಾಡಬೇಕಾಗಿತ್ತು ಅಂತ ಅವ್ರು ಹೇಳಿದ್ರು. ಇವತ್ತೇನೋ ಸ್ವಲ್ಪ ಸಿದ್ದರಾಮಯ್ಯವ್ರು ನೋಡ್ದಂಗೆ ಅವರು ಅವತ್ತಿನ ದಿವಸ ವೆಂಕಟೇಶ್ ಈಗಿಲ್ಲ, ಬಹಳ ಸೌಮ್ಯವಾಗ್ಬಿಟ್ಟಿದ್ದಾರೆ. ಅವತ್ತಿದ್ದು ಅಷ್ಟು ಇದ್ದಿಲ್ಲ ಸರ್, ಸೌಮ್ಯ ಆಗ್ಬಿಟ್ಟಾರೆ. ಹಾ ಹಾಗಾಗಿ ಇವತ್ತು ನೀವೆಲ್ಲರೂ ಬಂದಿದ್ದೀರಾ. ನಾನು ಒಂದು ಮಾತಲ್ಲಿ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊನೆ ಉಸಿರಿರೋವರೆಗೂ ಕೂಡ ನನ್ನ ಚಿತ್ರರಂಗ, ನನ್ನ ಕನ್ನಡದ ಹೋರಾಟವನ್ನೇ ನಾನು ಮಾಡ್ಕೊಂಡು ಹೋಗ್ತೀನಿ ವಿನಃ ನಾನು ಅದ್ರ ಥರ ಯಾರಲ್ಲೂ ಕೂಡ ನಾನು ನನಗೆಲ್ಲರೂ ಬೇಕು, ನನಗೆ ಎಲ್ಲರೂ ಬೇಕು, ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ. ಆವತ್ತಿನ ಕಾಲದಲ್ಲಿ ಒಂದು ಅಚ್ಚುಗಾಲಿ ಕಾರ್ಖಾನೆ ಸಾಕು, ಒಂದು ಅಚ್ಚುಗಾಲಿ ಕಾರ್ಖಾನೆ ಈ ಬೆಳಗಾಮು ಅದು ಎಷ್ಟು ಹೋರಾಟ ಮಾಡಿದ್ದೀನೋ, ಏನೇನು ಮಾಡಿದ್ದೀನೋ ಅದನ್ನೆಲ್ಲ ಇಲ್ಲಿ ಹೇಳ್ಕೊಂಡು ಕೂತ್ಕೊಂಡ್ರೆ ಏನೋ ಪುಂಗಿ ಉದ್ದಂಗಾಗುತ್ತೆ ಅಂತ ಅನ್ಕೋಬೋದು. ಆದ್ದರಿಂದ ನಾನು ಅದನ್ನು ಯಾವುದನ್ನು ಹೇಳಲ್ಲ. ಅದಕ್ಕೆ ಇವತ್ತಿನ ಸಾಕ್ಷಿ ಅರವ ಎಪ್ಪತ್ತೆಂಟು ಎರಡನೇ ವರ್ಷದ ಈ ಸಮಾರಂಭ ಮಾಡಿದ್ರಲ್ಲ, ಅದೇ ಅದಕ್ಕೆ ಸಾಕ್ಷಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಅಂದ್ಕೊಂಡು ಈ ಒಂದು ಗೌರವವನ್ನು ಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ನಾನು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಸೇರಿಗರ ನಮ್ಮ ಗೆಲ್ಲಿಗೆ ಸೇರಿಗರ ನಮ್ಮ.